ಮನೆ ಬಾಗಿಲುಗಳೇ ಅವಾಂತರಗಳು ತರ್ತಾ ಇದ್ದೀರಾ, ಮನೆ ಬಾಗಿಲುಗಳೇ ಹಾವು ಚೇಳುಗಳನ್ನ ಬಿಡ್ತಾ ಇದ್ದೀರಾ. ಇದಾ ಮನೆ ಬಾಗಿಲಿಗೆ ನಿಮ್ಮ ಸರ್ಕಾರ? ನಾಚಿಕೆ ಆಗೋಲ್ಲ ನಿಮಗೆ? ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ ಅವ್ರಿಗೆ?
Swimmer Bengaluru,
ಆ ಇನ್ಮೇಲೆ ಇದು ಬೋಟಲ್ಲಿ ಡಿ ಕೆ ಶಿವಕುಮಾರ್ ಬೋಟಲ್ಲಿ ಅದೇನೋ ತೇಲ್ತಾ ಇದ್ದಾರಲ್ಲ, ಹಾಂ ಸ್ವಿಮ್ ಸ್ವಿಮ್ ಇನ್ಮೇಲೆ ನಮ್ಮಲ್ಲಿ ಬೆಂಗಳೂರಲ್ಲಿ ಸ್ವಿಮ್ಮಿಂಗ್ ಪೂಲ್ಗಳು ಬೇಡ, ಮಕ್ಕಳಿಗೆ ಈ ರೋಡ್ಗಳೇ ಸ್ವಿಮ್ಮಿಂಗ್ ಪೂಲ್ಗಳಾಗ್ಬಿಟ್ಟಿದೆ.
swimmer swimmer.
ಅಂಥ ಒಂದು ಡೆವಲಪ್ಮೆಂಟನ್ನು ಬ್ರ್ಯಾಂಡ್ ಬೆಂಗಳೂರು ಮಾಡಿದಂಥ ಗ್ರೇಟ್ ಕಾಂಗ್ರೆಸ್ ಅವ್ರಿಗೆ ಇಡೀ ರಾಜ್ಯದ ಜನ, ಇಡೀ ಬೆಂಗಳೂರು ಜನ ಛೀಮಾರಿ ಆಗ್ತಾ ಇದ್ದಾರೆ. ನಾನು ಬೆಂಗಳೂರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ ಅಭಿವೃದ್ಧಿಗೆ ಅದನ್ನ ಹೇಳಿ. ಅಂಡರ್ಗ್ರೌಂಡ್ ಟನಲ್ ಅವೆಲ್ಲ ಬಿಟ್ಬಿಡಿ. ಬೆಂಗಳೂರಿಗೆ ಕಳೆದ ಎರಡು ವರ್ಷದಲ್ಲಿ ಏನು ಹಣ ಬಿಡುಗಡೆ ಮಾಡಿದ್ದೀರಿ? ನಿಮಗೆ ಗೌರವ ಇದ್ದರೆ, ಮಾನ ಮರ್ಯಾದೆ ಇದ್ದರೆ ರಾಜ್ಯದ ಜನ ತಿಳಿಸಿ. ಮತ್ತು ಕಳೆದ ಬಾರಿನೂ ನೀವು ಹೇಳಿದ್ರಿ ಇದೆಲ್ಲ ಮಾಡ್ತೀನಿ ಅಂತ, ಈ ಬಾರಿನೂ ಬಂದು ನಾಳೆ ಬರ್ತಾರೆ ಎಲ್ಲ, ನಾಳೆ ಬಂದ್ಬಿಟ್ಟು ಮುಂದಿನ ಬಾರಿ ಎಲ್ಲ ಸರಿ ಅಂತಾರೆ. ಮುಂದಿನ ಬಾರಿನೂ ಮಾಡಲ್ಲ. ಕಾಂಗ್ರೆಸ್ ಈ ರಾಜ್ಯದಲ್ಲಿ ತೊಲಗೋವರೆಗೂ, ಬೆಂಗಳೂರಲ್ಲಿ ಕಾಂಗ್ರೆಸ್ ತೊಲಗೋವರೆಗೂ ಇವರೇನು ಅಭಿವೃದ್ಧಿ ಮಾಡಲ್ಲ.